ಮೂರನೇ ಬಾರಿಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕು, ಬಿಜೆಪಿ ಪಕ್ಷಕ್ಕೆ ನನ್ನ ಬೆಂಬಲ, ಶಾಸಕ ಜನಾರ್ದನ ರೆಡ್ಡಿ ಹೇಳಿಕೆ. ಈ ದೇಶದ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಮತ್ತೆ ನರೇಂದ್ರ ಮೋದಿ ಪ್ರಧಾನಿಯಾಗಬೇಕು. ನಮ್ಮ ದೇಶ ಅಭಿವೃದ್ಧಿ ಹೊಂದಿದ ದೇಶವಾಗಬೇಕು, ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ನನ್ನ ಬೆಂಬಲ ಬಿಜೆಪಿ ಪಕ್ಷಕ್ಕೆ ಕೊಡುತ್ತೇನೆ ಎಂದು ಗಂಗಾವತಿ ಶಾಸಕ ಹಾಗೂ ಕೆಆರ್ಪಿಪಿ ಪಕ್ಷದ ಸಂಸ್ಥಾಪಕ ಜನಾರ್ದನ ರೆಡ್ಡಿ ಹೇಳಿದರು. ನಂತರ ಕುಷ್ಟಗಿ ಪಟ್ಟಣದ ನಿವೃತ್ತ ತಹಸೀಲ್ದಾರ್ ಹಾಗೂ ಕೆಆರ್ಪಿಪಿ ಪಕ್ಷದ ಮುಖಂಡ ಸಿಎಂ ಹಿರೇಮಠ್ ಇವರ ನಿವಾಸವು ವಿದ್ಯುತ್ ಅವಘಡದಿಂದ ಸಂಪೂರ್ಣ ಸುಟ್ಟು ಭಸ್ಮವಾದ ಹಿನ್ನೆಲೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ದೇಶದ ಜನತೆ ಮೋದಿಯನ್ನ ಮೆಚ್ಚಿಕೊಂಡಿದ್ದಾರೆ. ನಾನು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಸೇರಿ ಈಗಾಗಲೇ ಕಲ್ಯಾಣ ಕರ್ನಾಟಕ ಮತ್ತು ಮುಂಬೈ ಕರ್ನಾಟಕದಲ್ಲಿ ಪಕ್ಷದ ಸಂಘಟನೆಯನ್ನ ನಡೆಸಿದ್ದು, ರಾಯಚೂರು, ಕೊಪ್ಪಳ, ಚಿತ್ರದುರ್ಗ, ಬಾಗಲಕೋಟೆ, ಬಳ್ಳಾರಿ ಸೇರಿದಂತೆ ರಾಜ್ಯದ ಐದು ಕಡೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಈ ಐದು ಕ್ಷೇತ್ರಗಳಲ್ಲಿ ಗೆಲ್ಲುವುದು ನಿಶ್ಚಿತವಾಗಿದೆ. ಆದ್ದರಿಂದ ಬಿಜೆಪಿ ಹೈಕಮಾಂಡ್ ಒಪ್ಪುವುದಾದರೆ ರಾಜ್ಯದಲ್ಲಿ ಸೀಟು ಹಂಚಿಕೆ ಮಾಡಿಕೊಟ್ಟು ಟಿಕೆಟ್ ನೀಡಿದರೆ ಮೈತ್ರಿಯೊಂದಿಗೆ ಬಿಜೆಪಿಗೆ ಬೆಂಬಲ ನೀಡುತ್ತೇನೆ. ಒಂದು ವೇಳೆ ಬಿಜೆಪಿ ಪಕ್ಷ ಟಿಕೆಟ್ ಹಂಚಿಕೆ ಮಾಡದಿದ್ದರೆ ನಮ್ಮ ಕೆಆರ್ಪಿಪಿ ಪಕ್ಷದಿಂದ ಎಷ್ಟು ಸೀಟು ಬರಲಿ ನಾನು ಬಿಜೆಪಿ ಪಕ್ಷಕ್ಕೆ ಬೆಂಬಲ ನೀಡುತ್ತೇನೆ ಎಂದರು. ಆದರೆ ಗಂಗಾವತಿ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಲು ಮಾಜಿ ಶಾಸಕ ಇಕ್ಬಾಲ್ ಅನ್ಸಾರಿ ಬಿಡುತ್ತಿಲ್ಲ, ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿದ್ದಾರೆ. ಅವರು ಏನೇ ಮಾಡಿದರೂ ಸಹ ನಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ. ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆ ಮುಗಿದ ನಂತರ ಇಕ್ಬಾಲ್ ಅನ್ಸಾರಿಯನ್ನ ಕಸದ ಬುಟ್ಟಿಯಾಗಿ ತಳ್ಳುತ್ತಾರೆ. ಆದರೆ ನಾನು ಕಾಂಗ್ರೆಸ್ ಪಕ್ಷದ ಜೊತೆ ಯಾವತ್ತೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ. ಗಂಗಾವತಿ ಕ್ಷೇತ್ರ ಅಭಿವೃದ್ಧಿ ಹೊಂದಬೇಕು ಎನ್ನುವುದೇ ನನ್ನ ಕನಸಾಗಿದೆ. ಈಗಾಗಲೇ ಶ್ರೀರಾಮಲಲ್ಲಾ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅಯೋಧ್ಯೆಯನ್ನ ಅಭಿವೃದ್ಧಿಪಡಿಸಿದಂತ ಅಂಜನಾದ್ರಿ ಬೆಟ್ಟ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಭಿವೃದ್ಧಿಪಡಿಸುತ್ತಾರೆ. ಅಭಿವೃದ್ಧಿಗೊಳಿಸಲು ಬೇಕಾದ ಎಲ್ಲ ರೀತಿಯಲ್ಲಿ ತಯಾರಾಗುತ್ತಿದ್ದು, ಸಂಪೂರ್ಣವಾಗಿ ಗಂಗಾವತಿ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಿ ತೋರಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಆರ್ಪಿಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಮನೋಹರಗೌಡ ಹೇರೂರು, ಜಿಲ್ಲಾಧ್ಯಕ್ಷ ಸಂಗಮೇಶ್ ಬಾದ್ವಾಡ್ಗಿ, ಸಿಎಂ ಹಿರೇಮಠ, ಶರಣಯ್ಯ ಹಿರೇಮಠ, ಶಿವಶಂಕರಪ್ಪ ಕುರಿ, ಶಶಿಧರ್ ಕುಂಬಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಹೋಗಿದ್ದಾರೆ ಕಾಂಗ್ರೆಸ್ ಪಾರ್ಟಿ ಇಕ್ಬಾಲ್ ಅನ್ಸಾರಿ ಅನ್ನೋದು ತುಂಬ ವೇಸ್ಟ್ ಕಂಪ್ನಿ. ಅದು ಕಸದ ಬುಟ್ಟಿಗೆ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ ಆದಮೇಲೆ ಗೆದ್ದಿದ್ದಾರೆ. ಅದು ನಮಗೆ ಯಾವ ಲೆಕ್ಕಕ್ಕೂ ಬರಲ್ಲ.
ಯಾವ್ಯಾವ ಅಂತ ಹೇಳ್ತೀವಿ.
ಮತ್ತು ನಮಗೆ ಬಾಗಲಕೋಟೆ ಆಗಿರ್ಬೋದು, ನಮ್ಮ ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ಚಿತ್ರದುರ್ಗ. ಮೇಲೆ ನಾವು ಪಾರ್ಲಿಮೆಂಟಿಗೆ ನಿಲ್ಲಬೇಕನ್ನೋದು ತೀರ್ಮಾನ ತಗೊಂಡು ಅದು ಆ ನಿಟ್ಟಿನಲ್ಲಿ ಕೆಲಸ ನಾನು ಮಾಡ್ತಾಯಿದ್ದೀನಿ.
ನೀವು ಮೋದಿ ಅವರು ಪ್ರಧಾನಿ ಆಗಬೇಕು ಅನ್ನೋ ನಿಟ್ಟಿನೊಳಗೆ
ನಾನು ಖಂಡಿತವಾಗ್ಲೂ ಕೆ ಆರ್ ಪಿ ಪಿಯಿಂದ ನಾನೊಂದು ಇಬ್ಬರು ಅಭ್ಯರ್ಥಿಗಳು ಗೆದ್ದರು, ನಾಲ್ಕು ಮಂದಿ ಗೆದ್ದರು ಕೂಡ ಖಂಡಿತವಾಗ್ಲೂ ಕೂಡ ನಾನು ಬಹಿರಂಗವಾಗಿ ಮುಂಚೆನೇ ಇವಾಗಲೇ ಹೇಳ್ತಾ ಇದ್ದೀನಿ, ನಾನು ಸಪೋರ್ಟ್ ಮಾಡೋದಂತೂ ಬಿ ಜೆ ಪಿ ಪಕ್ಷಕ್ಕೆ, ನರೇಂದ್ರ ಮೋದಿಜಿಯವರಿಗೆ ನಾನು ಸಪೋರ್ಟ್ ಮಾಡೋದು.
ನಿಮ್ಮ ಪಕ್ಷದಿಂದ
ಕಾಂಗ್ರೆಸ್ ಜೊತೆ ಯಾವತ್ತಿಗೂ ಕೂಡ ಹೋಗೋ ಪರಿಸ್ಥಿತಿ ಯಾವತ್ತೂ ಉದ್ಭವನೇ ಆಗಿಲ್ಲ.
ಅಂದ್ರೆ ಈ ಸರಿ ಲೋಕಸಭೆ ಚುನಾವಣೆಗೆ ಪಕ್ಷದಿಂದ
ಮಾಡ್ತೀವಿ. ಏನೇ ಇದ್ರೂ ಕೂಡ ನಾವು ಜಸ್ಟ್ ನಾವೊಂದು ಸ್ಮಾಲ್ ಎಲಿಮೆಂಟ್ ಅಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ನಾವು ಏನು ಯಾವ ರೀತಿ ಇವಾಗ ಶ್ರೀರಾಮಚಂದ್ರನಿಗೆ ಲಂಕೆಗೆ ಹೋಗೋದಕ್ಕೆ ವಾನರ ಸೈನ್ಯ ಒಂದು ವಾರಧಿಯನ್ನು ಕಟ್ಟೋ ಟೈಮ್ನಲ್ಲಿ ಒಂದು ಅಲ್ಲಿಂದ ಕೂಡ ಒಂದು ತನ್ನ ಸೇವೆಯನ್ನು ಯಾವ ರೀತಿ ಮಾಡ್ಕೊಂಡು ಹೋಗಿದ್ದಾನೆ, ಆ ರೀತಿ ಹನುಮಂತನ ವಿಚಾರದಲ್ಲಿ ಭಗವಂತನನ್ನು ಗಂಗಾವತಿಗೆ ಕರ್ಕೊಂಡು ಬಂದು ನನ್ನಿಂದ ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಕರ್ಕೊಂಡು ಬಂದ ಅನ್ನೋದು ನನ್ನ ನಂಬಿಕೆ. ಬರುವಂಥ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ಅಯೋಧ್ಯೆ ಯಾವ ಮಟ್ಟಕ್ಕೆ ಅಭಿವೃದ್ಧಿ ಇವತ್ತು ಮಾಡಿದ್ದಾರೆ, ಅದೇ ಒಂದು ರೀತಿಯಲ್ಲಿ ಇಡೀ ವಿಶ್ವದ ಗಮನ ಸೆಳೆಯುವಂಥ ಒಂದು ಮೂರು ಮುಖ್ಯವಾದ ಪುಣ್ಯಕ್ಷೇತ್ರಗಳಲ್ಲಿ ತಿರುಪತಿ, ಅಯೋಧ್ಯೆ, ಅಂಜನಾದ್ರಿ ಆಗೋದ್ರಲ್ಲಿ ಏನು ಎರಡನೇ ಮಾತು ಇರಲ್ಲ. ಖಂಡಿತವಾಗ್ಲೂ ಕೂಡ ಹಂತಕ್ಕೆ ಅಭಿವೃದ್ಧಿ ಆಗುತ್ತೆ.
ಸರ್, ಈಗ ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಯಾವ
ನಾನು ಇವತ್ತು ಗಂಗಾವತಿಯಲ್ಲಿ ಕೂಡ ಹೇಳಿದ್ದೇನೆ, ನಾನು ಕ್ಲಿಯರ್. ಇಡೀ ಭಾರತ ದೇಶ ಮೋದಿಯವ್ರನ್ನ ಪ್ರಧಾನಮಂತ್ರಿಯಾಗಿ ನೋಡಬೇಕನ್ನೋದು ಇಡೀ ದೇಶದ ಜನರ ಅಪೇಕ್ಷೆ. ಅದಕ್ಕೆ ತಕ್ಕಂಗೆ ನಾವು ಹೋಗಬೇಕಾಗುತ್ತೆ. ಸೊ ಭಾರತೀಯ ಜನತಾ ಪಕ್ಷ ಬಯಸಿದ್ದಲ್ಲಿ ಭಾರತೀಯ ಜನತಾ ಪಕ್ಷ ಬಯಸಿದ್ದಲ್ಲಿ ನಾನು ನಮ್ಮ ಕೆ ಆರ್ ಪಿ ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸೀಟ್ ಹಂಚಿಕೆ ವಿಚಾರದಲ್ಲಿ ಅವರು ಏನಾದರೂ ಬಯಸಿ ಮುಂದಕ್ಕೆ ಬಂದರೆ ನಾನು ಮಾತಾಡಲಿಕ್ಕೆ ರೆಡಿ ಇದ್ದೆ.
ಎಲ್ಲೋ ಒಂದು ಎರಡು ಸುತ್ತಿನ ಮಾತುಕತೆ ಮುಗಿದಿದೆ, ಇನ್ನು ಫೈನಲ್ ಹಂತಕ್ಕೆ ಬಂದಿದೆ. ಇನ್ನೇ ನೀವು ಪಾದಾರ್ಪಣೆ ಮಾಡೋದು ಒಂದೇ ಬಾಕಿ ಅಂತ, ಅದು ಎಂದ ನೀವು ಮರಳಿ ಗುಡಿಗೆ ಹೋಗ್ತೀರಿ?
ಅದೇ ಅದೇ ನಾನು K R P P K R P P ಪಕ್ಷದ ಜೊತೆಯಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡು ನನಗೊಂದಿಷ್ಟು ಸೀಟು ಅವ್ರು ಬಿಟ್ಕೊಡೋದ್ರಿಂದ ಅವ್ರ ಜೊತೆಯಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ.
ಸರ್, ಈಗ ಇದು ಗಂಗಾವತಿ ಕ್ಷೇತ್ರ ಎಷ್ಟು ಕ್ರಮ ಕಂಡೈತೆ? ಈಗ ರಾಮ ಮಂದಿರ ಅಭಿವೃದ್ಧಿ ನಂತರ
ಮುಂದೆ ನಿಧಾನವಾಗಿ ಪಕ್ಷ ಕಟ್ಟೋಣ. ಸದ್ಯಕ್ಕೆ ಈ ಕೊನೆ ಹಂತದಲ್ಲಿ ಬೇಡ ಅಂತೇಳಿ ಹೇಳುವವರೆಗೂ ಕೂಡ ನಾನು ಆಲ್ಮೋಸ್ಟ್ ಒಂದು ದಿನ ಅವ್ರನ್ನ ಬಿಟ್ಟಿಲ್ಲ ಸರ್. ಅಷ್ಟು ನನಗೆ ಅದಕ್ಕೆ ನೋಡಬೇಕು ತಕ್ಷಣ ಅಂತೇಳಿ ನಾನು ಬರ್ತಿದ್ದೆ.
ಈಗ ತಮ್ಮ ಉಸ್ತುವಾರಿ ಒಳಗೆ ಲೋಕಸಭೆ ಚುನಾವಣೆ ಇದು ನಡೀತದೆ.
ಹೌದು, ನಾನು ಹೇಳಿದ್ದಲ್ಲ ನಿಮ್ಗೆ ರಾಜಕೀಯವಾಗಿ ಬೇಡ ಅಂತ ಭಾಳ ನಾಯಕ ಅಲ್ಲ
ಅಲ್ಲ ಸರ್, ನೀವೇ ನೀವೆಲ್ಲ ಹೇಳ್ತಿ ಇಪ್ಪತ್ತೆಂಟು ಕ್ಷೇತ್ರದೊಳಗನ
ಇಪ್ಪತ್ತೆಂಟು ಅಂದ್ರಲ್ಲ ನೀವು, ಸ್ವಲ್ಪ ಜಾಸ್ತಿ ಅಂದ್ರಲ್ಲ ನೀವು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅಂತ ಹೇಳಿ ಸ್ವಲ್ಪ ಎಲ್ಲೇ ಒಂದು ಕಡೆ
ಈಗ ಅಲ್ಲ, ನಾನು ಹೇಳ್ತಾ ಇರೋದು ಇಪ್ಪತ್ತೆಂಟು ಟ್ವೆಂಟಿ ಟ್ವೆಂಟಿ ಏಯ್ಟ್ ಅಂತ.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಸರ್ ಮತ್ತೆ.
ಅದ್ರ ಬಗ್ಗೆ ನನಗೆ ಭಾಳ ಅಪಾರವಾದಂಥ ಗೌರವ ಇರುವಂಥ ವಿಚಾರ. ನಮ್ಮ ಬಗ್ಗೆ ಕೂಡ ಅವ್ರಿಗೆ ಅದೇ ಒಂದು ಪ್ರೀತಿ. ನನಗೆ ಈ ಘಟನೆ ಆಗಿದ್ದು ನಿನ್ನೆ ವಿಚಾರ ಗೊತ್ತೇ ಇರಲಿಲ್ಲ ನನಗೆ. ಇವತ್ತು ಬೆಳಿಗ್ಗೆನೇ ನಮ್ಮೂರೆಲ್ಲ ಮನೋಹರ್ ಎಲ್ಲರೂ ಕೂಡ ಹೇಳಿದ್ದು ವಿಚಾರ ಇದೆ ಅಂತ. ಸೊ ನಾನು ಇವತ್ತೇ ಆಗಿದೆ ಅಂತ ಅಂದ್ಕೊಂಡೆ ನಾನು ಬಂದಿದ್ದೆ.
ಅವ್ರಿಗೊಂದು ಮಾರಲ್ ಆಗಿ, ವೈಯಕ್ತಿಕವಾಗಿ ನಾನು ಅವ್ರಿಗೆ ಯಾವಾಗಲೂ ಕೂಡ ಮಾರಲ್ ಆಗಿ ಅವ್ರ ಜೊತೆಯಲ್ಲಿ ಯಾವಾಗಲೂ ಕೂಡ ನಾವು ಇರಬೇಕನ್ನೋದು. ಅದಕ್ಕಿಂತ ಮೀರಿ ನಾವೇನು ಆಗಿರೋ ಅನಾಹುತ ಆಗಿದೆ. ಬಟ್ ಭಗವಂತ ದೊಡ್ಡವನು. ಅವರು ಅವ್ರ ಇಡೀ ಕುಟುಂಬಕ್ಕೆ ಏನು ಯಾವುದೇ ಒಂದು ಕೆಟ್ಟ ಘಟನೆಗಳೇನು ಆಗದೇನೆ ಭಗವಂತ ಅವ್ರಿಗೆ ನೆರಳಾಗಿ ನಿಂತ್ಕೊಂಡು ಅವ್ರನ್ನ ಕಾಪಾಡಿದ್ದಾನೆ. ದೊಡ್ಡ ಅನಾಹುತ ಆಗೋದು ಅವ್ರಿಗೇನಾದರೂ ನಾವೇನು ಜ್ಯೋತಿಷ್ಯ ಜಾತಕ ಅಂತ ನಾನು ಅನ್ನೋದಂತಲ್ಲ, ಬಟ್ ವಿಧಿಯಲ್ಲಿ ತುಂಬ ಕೆಟ್ಟದಾಗೋದನ್ನು ಭಗವಂತ ತಪ್ಪಿಸಿದ್ದಾನೆ. ತಪ್ಪಿಸಿ ಅವ್ರು ಮಾಡ್ಕೊಂಡಿದ್ದು ಪುಣ್ಯ ಅವ್ರನ್ನ ಕಾಪಾಡಿದ್ದೆ ಅಂತ ನಾನು ಭಾವಿಸ್ತೇನೆ.
ಸರ್, ಇನ್ನು.